ರಕ್ಷಿಸಲಾರೆ. ಸತ್ಯದ ಬಾಯಿಗೆ ಬೀಗ ಹಾಕಿ ಗತ್ತಿನಿಂದ ಮೆರೆಯುತ್ತಿರುವ ನಿನ್ನ ಪಿತ್ತವನ್ನು ಇದೇ ಕೊಡಲಿಯಿಂದ ಕತ್ತರಿಸಿ ಬಿಡಲಾರೆ. ಅಣ್ಣ ಅಣ್ಣ, ಹೆತ್ತವರನ್ನು ಕಳೆದುಕೊಂಡು ಕತ್ತಲೆಯ ಕಾಡಿನಲ್ಲಿ ಕಾಲು ಕಳೆಯುತ್ತಿದ್ದ ನನ್ನ ಎದೆಯಲ್ಲಿ ಮತ್ತು ಕಾಲು ಕಳೆಯುತ್ತಿದ್ದಣ್ಣ. ಶ್ರೀರಾಮನ ಕೈಯಿಂದ ಸೇವೆ ಮಾಡಿಸಿಕೊಳ್ಳ ಮೊದಲೇ ದೂರಾಗಿ ಬಿಟ್ಟನಣ್ಣ, ದೂರಾಗಿ ಬಿಟ್ಟ. ನನ್ನಿಂದ ನಿನ್ನನ್ನು ದೂರ ಮಾಡಿದ ಪಟೇಲನ ಪ್ರಾಣ ಪರಮಾತ್ಮನ ಪಾದಕ್ಕೆ ಕಳಿಸಿ ಅವನ ರುಂಡ ಚೆಂಡಾಡಿ ನಿನ್ನ ಸಮಾಧಿಗೆ ರಕ್ತ ತರ್ಪಣೆ ಮಾಡುವೆನಣ್ಣ, ಮಾಡುವೆನಣ್ಣ. ನಾನು ಬರ್ತೀನಣ್ಣ, ಬರ್ತೀನಿ.
ಜಂಪರ್ದಾಗ ಜಾದು ಮಾಡ್ಯಾಳ ಬಾಜು ಮನಿಯನ ಹುಡುಗಿ, ಹರಿದ ಹುಡುಗನ ಸಾಧು ಮಾಡ್ಯಾಳ. ಜಂಪರ್ದಾಗ ಜಾದು ಮಾಡ್ಯಾಳ ಬಾಜು ಮನಿಯನ ಹುಡುಗಿ, ಹರಿದ ಹುಡುಗನ ಸಾಧು ಮಾಡ್ಯಾಳ. ಅಲ್ರಿ, ಇಷ್ಟೊತ್ತಾದ್ರೂ ಲಚ್ಚಿ ದರ್ಶನ ಇಲ್ಲದಂಗಾಗೈತಿ. ಎಲ್ಲಿ ಹಾಳಾಗಿ ಹೋಗ್ಯಾಳೋ ಏನೋ. ನಿನ್ನೆ ಹಿಡಿದು ಹುಡ್ಕ್ಯಾಡಕತ್ತೀನಿ. ಮಾನ್ಯ ಗಂಟು ಬಿದ್ದಾನ ಹಿಡಿದು ರಾತ್ರಿ ಅಕ್ಕಿನ ಕನಸ, ಹಗಲ ಅಕ್ಕಿನ ಕನಸ. ಒಂದು ನಮೂನಿ ಹುಚ್ಚ ಹಿಡ್ದವ್ರಂಗಾಗೈತಿ. ಆ ಹುಚ್ಚು ಬಿಡಿಸ್ಬೇಕಾದ್ರ ಲಚ್ಚಿನೇ ಬರ್ಬೇಕಾಗೈತಿ. ಬರ್ಲಿ ಬರ್ಲಿ, ಇವಾಗ ಬಂದ್ರ ಅಕ್ಕಿನ ಹಿಡಿದು ಕೆಳ. ಏನಾತ ಲಚ್ಚಿ, ಹಿಂಗ್ಯಾಕ ಕರ ಕಳ್ಕೊಂಡು ಎಮ್ಮೆ ವಾತ್ ಬಂದಂತಿಯಲ್ಲ?
ಅಯ್ಯೋ, ನನ್ನ ತ್ರಾಸ ಯಾರಿಗೆ ಹೇಳು? ಸತ್ಯ ಸತ್ಯ.
ಏನಾತ ಹೇಳರೆ ಹೇಳು, ಹಿಂಗ ಹೇಳಿದ್ರೆ ಹೆಂಗ್ ತಿಳಿಬೇಕು? ಎಲ್ಲ ಬಿಡಿಸಿ ಹೇಳ.
ಏನ್ ಹೇಳುವ ಕಾಶಿ, ನನ್ನ ಸಂಧಿ ಇರೋದು ಬರ್ಲತ್ತಿದ. ಅದೇ ಸಂಧ್ಯಾ ಒಂದ್ ಚೇರಿತ್ತು, ಎದ್ದಿತ್ತು, ಕಡಿ ಬಾ ಜಾಗ ಕರದ ಬಾಳ ಉರಿಯಾಕತ್ತದ ಕಾಶಿ. ನನ್ ಜೀವ ಉಳಿಸ್, ಪುಣ್ಯ ಬರ್ತದ.
ಅಳಬ್ಯಾಡ, ನನ್ನಂತ್ಯಾಕ ಹಾವಾರ್ಸವ್ರ ಬೇರೈತಿ. ಕಡ ಜಾಗದಾಗ ತಿಕ್ಕಿ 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 ಹತ್ತಿನ ವಿಸ ಎಲ್ಲ ಇಳಿದು ಹೊಕ್ಕೈತಿ.
ಮೊದಲ್ ತೆಗಿಯೋ ನಿನ್ನ ಬೇರ ಹಚ್ಚೋ ಕಾಶಿ, ಬಾಳ ಉರಿಯಾಕತ್ತದ. ಲಗೆ ಲಗೆ ತಿಕ್ಕೋ, ಬಾಳ ಉರಿಯತ್ತದ ಕಾಶಿ.
ಎಲ್ಲಿ ಯಾರೇ
ಕೆಳಗ ಕೆಳಗ ಕರ್ದದ.
ಎಲ್ಲಿ
ಏ ಅಲ್ಲ, ಅಂಗದಾಗ.
ಹಂಗೆ ಸುದ್ದಿ ನನಗೆ ತಿಳಿತೈತಿ. ಆ ಇಳಿತೇನೆ ವಿಸ.
ಇನ್ನೊಂದ್ ಸ್ವಲ್ಪ ತಿಕ್ಕು, ಬೇರ್ ಬಾಳ ಚಲೋ ಅದ ನಿಂದು.
ಕಾಶಿ ಗುಡ್ದಂದ, ಕಾಶಿ ಗುಡ್ದಂದ ಅದು, ಕಾಶಿ ಗುಡ್ದಂದು.
ಬೇರ
ಈಗ ಹೆಂಗ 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 ಆಲತೈತಿ?
ಅಬ್ಬಾ, ಈಗ ಪರಮಾತ್ಮ ಸುಖ ಸಿಕ್ಕಂಗ ಆಯ್ತು. ಭಾರಿ ಅದ ಬೇರ. ನನ್ನ ಜೀವ ಉಳಿಸಿ ಪುಣ್ಯ ಕಟ್ಕೊಂಡೆ ಕಾಶಿ, ನಿನ್ನ ಪುಣ್ಯ ಬರ್ಲಿ.
ಪುಣ್ಯ ಇದ್ರಾಗ ಏನ್ ಬತ್ತ? ನೀ ಸತ್ರ ನಾ ಉಳಿತೀನಂತ ತಿಳ್ಕೊಂಡು. ಹೌದು, 2 ದಿವಸ ಆಯ್ತು ಮೊಸರು ಮಾರಾಕ್ ಬಂದಿಲ್ಲ, ಎಲ್ಲಿ ಹಾಗೆ ಹೋಗಿದ್ದಿ?
ಅಯ್ಯೋ, ಅದೊಂದ್ ದೊಡ್ಡ ಕತಿ ಕಾಶಿ. ಮೊನ್ನೆ ರಾತ್ರಿ ಹಾಲಿಗೆ ಹೆಪ್ಪಚ್ಚಿ ಲಟ್ಟನ್ ಗಾಡಿ ಮೇಲೆ ಇಟ್ಟಿದ, ನಮ್ಮಲ್ಲಿ ತುಡುಗು ಬೆಕ್ಕ ಬಂದು ಕುಡು ಹೋಗ್ಬಿಟ್ಟದಲ್ಲ.
ಅಲ್ಲ, ನಿಮ್ ಹಾಲಿನ ಮೇಲೆ ಮುಚ್ಚಂಗಿಲ್ಲೇನು?
ಮುಚ್ಚಿದ್ನೇವ, ನಂದೇ ಒಂದು ಲಟ್ಟನ್ ಪರ್ಕಾರ ಮುಚ್ಚಿದ. ನಮ್ಮ ಮನೆ ಬಹಳ ಲಟ್ಟು ಬಹಳ, ಆದ್ರ ಸುಂಟಗಾಳ ಹೊಕ್ಕು ನನ್ನ ಪರ್ಕಾರ ಹಾರ್ ಹೋಯ್ತು. ಬೆಕ್ಕ ಬಂದು ಒಳಗೆ ಸೇರಿ ಬಸ್ನೆ ಕುಡ್ದು ಹೋಯ್ತು.
ಬಾ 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 ಬಾ, ಅದು ಭಯಂಕರ ಬೆಂಕಿ ಅದ. ಇಂದು ರಾತ್ರಿ ಮಾತ್ರ ಅದನ್ನ ಕಟ್ಟಿ ಹಾಕು, ಒಂದು ಬುದ್ಧಿ
ಏ ಏ ಏ ಏ ನನ್ನ ಮಗನ, ಯಾರನ್ನ ಕಟ್ತೇನೆ ಮಗನ?
ನಿನ್ನ.
ನನ್ನ ಯಾಕೆ ಕಟ್ತೇನೆ? ಪಿಂಡ್ರಿಕೆ ಬಗಲಾಗ ಹಾಲಿಗೆ ಬಂದ ಏನು?
ಯಾಕ ಶಿವಪೂಜಾ ಕರಡಿ ಬಂದ ಒಂದು ಕಿಸಿಂದ ರಾಮಾಯಣ ಬಗಳತ್ತಿ ಯಾಕ ಹೊಳಕೈತೆ ಅದು ಒಳಗ ಸಣ್ಣಗೆ.
ಏ ಕಾಶಿ, ಇವ ಯಾರಂತೇಳಿ ನನ್ನ ಮಾವು ಕಿಟ್ಟಿ ಅದಾನ.
ಅಯ್ಯೋ, ನಾ ಕೆಟ್ಟೆ, ಏನೋ ತಿಳಿಲಾರ್ದೆ ಮಾತಾಡ್ಬಿಟ್ಟೆ. ನೀವು ಏನೋ ಮನ್ಸಿಗೆ ಹಚ್ಕೋಬೇಡ್ರಿ ಅಣ್ಣಾರ.
ಅಣ್ಣಾರ ಅಲ್ಲೋ, ನೀ ಯಾವ ಸೀಮೆ ಸುಣ್ಣ
ನೀವೇ ರೀ ಅಣ್ಣಾರ.
ಅಲ್ಲೋ ಮಗನ, ನಾ ನಿನಗೆ ಹಂಗ ಅಣ್ಣ ಆಗ್ತೀನಿ? ನೀ ಹತ್ತದವನ ಅಲ್ಲ, ಒಂದದವನ ಅಲ್ಲ ಮಗ. ಇಲ್ಲಿ ವಶೀಲಿ ಹಸಲಾಕ ಬಂದಾನ ವಶೀಲಿ.
ನೀವು ಮೊದಲೇ ಬರಾನ್ ಹೇಳಿದ್ರಿ, ನಾ ಲಚ್ಚಿಗೆ ಮಾವ ಆಗಬೇಕು. ಆಕಿ ಮಾವ ಆದ್ರ ನೀವು ನನಗ ಅಣ್ಣ ಆಗ್ಬೇಕು. ಲಘು ಮಾಡಿ ಅಕ್ಕಿಂದು ನಂದು ಮದ್ವಿ ಮಾಡಿ ಪುಣ್ಯ ಕಟ್ಕೋರಿ.
ಅಲ್ಲಲೇ ಮಗನ, ಆಕಿ ನಾನು ದ್ರೌಪದಿ ಅಂತ ಮಾಡಿದ್ಯಾ ಇಬ್ಬರಿಗೆ ಲಗ್ನ ಆಗ್ಲಾಕ? ಅವಳು ಎಂದಿದ್ರು ನಾನು ಹೇಳ್ತೀನಿ, ಮೊದಲು ನೀ ಇಲ್ಲಿಂದ ಜಾಗ ಖಾಲಿ ಮಾಡ್.
ಅಯ್ಯ ದರ್ವೇಶಗಳ, ನನ್ನ ಹಣ್ಣಂತೇಳಿ ಕತ್ತರ್ಸ್ಕೊಂಡು ತಿಲ್ಲಾಕ ನೋಡು.
ಹೋಗಲ್ಲ.
ನನ್ನ ಲಗ್ನ ಆಗ್ಬೇಕಾದ್ರ ನನ್ನ ಪರೀಕ್ಷೆ ಒಳಗೆ ನೀವು ಪಾಸ್ ಆಗ್ಬೇಕಾತವ.
ಅದ್ಯಾವುದಲೇ ಪ್ರೇಮ ಪರೀಕ್ಷೆ? ನಿಮ್ಮಪ್ಪ ಪರಮೇಶ್ ಏನ್ರ ಸ್ವಯಂವರ ಇಟ್ಟಾನೇನು? ನಾನು ಬಿಲ್ಲಿದ್ರು ಎತ್ತೀನಿ ನೋಡು, ಕೈ ಆದ ಕೊಲಿ ಅದ ಕೊಲಿ.
ಹಾ, ಏನದ ನಿನ್ ಪ್ರಶ್ನೆ ಮೊದಲು ಹೇಳು, ಇಲ್ಲಂದ್ರ ಕುಸ್ತಿ ಬಿಸ್ತಿ ಏನಾರ ಇತ್ತಂದ್ ಹೇಳು. ಈ ನನ್ನ ಮಗನ ಇಲ್ಲೇ
ನೋಡಿ, ನಾ ಪ್ರಶ್ನೆ ಕೇಳ್ತೀನಿ, ಯಾರು ಪ್ರಶ್ನೆ ಉತ್ತರ ಹೇಳ್ತೀನಿ ಅವ್ರಿಗೆ ನಾ ಸತಿ ಆಗ್ತೀನಿ, ಉಳಿದವ್ರ ಪಾಲಿಗೆ ಸೀತಾಪತಿ.
ಕೇಳ ಅದೇನ
ನೋಡು ಕೇಳ್ತೀನಿ, ಇದ್ರ ತಪ್ಪದ್ರನೇ ಸಿಗ್ತದ ಈ ಮಾಲ.
ಕೇಳ ಕೇಳ, ನಿಂದ CET ಪರೀಕ್ಷೆ.
ನೋಡು, ಈ ಕೆರೆ ತುಂಬಾ ಕುರಿ ಅಜ್ಜಿ ಹಂಗಂದ್ರೆ ಹೇಳಿ.
ಅದೇನ್ ದೊಡ್ಡ ಪ್ರಶ್ನೆ, ಕುರಿ.
ಅದು ಅಲ್ಲ,
ಕುರಿ ಅಲ್ಲ ಲೇ ಮಗನ, ಅದು ನರಿ.
ಅದು ಬಿ ಅಲ್ಲ. ನೀವಿಬ್ರು ರೊಕ್ಕ ಕೊಟ್ಟು ಪಾಸ್ ಆಗಿರ್ ಸಾಲಾಗ. ನೋಡಿ ವಿಚಾರ ಮಾಡಿ ನೋಡಿ, ಉತ್ತರ ಹೇಳ್ರಿ, ಮಾಲ ಸಿಗ್ತಾವ ಇಲ್ಲ ಸಿಗಲ್ಲ. ಭಾರಿ ಮಾಲ ವೆರೈಟಿ.
ಎಂತ ಪ್ರಶ್ನೆ ಅಪ್ಪ, ಇದೇನ್ ಪ್ರಶ್ನೆ ಅದ? ಅಲ್ಲ, ನಮಗೇನು ಬರ ಕಾಣ್ತಲ್ರಿ ಇದು ಪರೀಕ್ಷೆನೆ.
ಇದರ ಅರ್ಥ ನಿಮ್ ಇಬ್ಬರಿಗೆ ಬರಂಗಿಲ್ಲ ಅಂದಂಗ ಆಯ್ತು.
ಬರೋದಿಲ್ಲ ಬರೋದಿಲ್ಲ.
ಅಂದಿ ನಿಮ್ಗೆ ನೀವು ವೆರೈಟಿ ಸಿಗುದಿಲ್ಲ. ನಾ ಹೇಳ್ತೀನಿ ನೋಡಿ ಉತ್ತರ. ಹಂಗ ನೀವಿಬ್ರು ಸ್ತೋತ್ರ.
ಹೇಳು. ಹಾ,
ಈ ಕೆರೆ ತುಂಬಾ ಕುರಿ ಅಜ್ಜಿ ಅಂದ್ರೆ ಮುಗಿಲಾಗಿರಿ ಚಿಕ್ಕಿ.
ಅಲ ಚಿಕ್ಕಿ ಮಾಡಿದೆಲ್ಲ ನನ್ನ ಮಗ ದಕ್ಕಿ. ಏ ಏ ಲಚ್ಚಿ, ಹೋಗಬೇಡ ನೀನು ಬಾಯಿ ಮುಚ್ಚಿ, ಕುಣಿ ಬಾ ಕೈ ಹಿಡಿದು.
ಕುಣಿನು ಕುಣಿನು.
ಮಂದ್ಯಾಗ ಸೀಳ ಹೊಡಿತೀನಿ ಸಂಧ್ಯಾಗ, ಬರ್ದಿದ್ರ ಜಗತ್ತೀನಿ ಮಂದ್ಯಾಗ. ನಂದು ನಿಂದು ಪ್ರೀತಿ ಉಕ್ಕಿ ಬಂತು, ನಂದು ನಿಂದು ಮನಸ ಒಂದಾಯಿತು, ನಂದು ನಿಂದು ಪ್ರೀತಿ ಉಕ್ಕಿ ಬಂತು, ನಂದು ನಿಂದು ಮನಸ ಒಂದಾಯಿತು. ಮನಗೆದ್ದ ಮಾವ ನನ್ನಯ ನಲ್ಲವ, ಮನಗೆದ್ದ ಮಾವ ನನ್ನಯ ನಲ್ಲವ, ಮನಕಂಡು ಕುಣಿದು ಹಾಡುವ ನನ್ನ ಪ್ರೀತಿಸುವಾರ.
ಏ ಏ ಕಾಶಿ,
ಕಾಶಿ ನನ್ನ ಮಗನ, ಅಜ್ಜಿಗೆ ಅರಿವಿ ಚಿಂತೆ ಅಲ್ಲ, ಮದುವೆ ಚಿಂತೆ ಅಲ್ಲ ಮಗನ.
ತಪ್ಪಾಯ್ತು ಮಾವ.
ಆ ಮಾವ ಅಂದ್ರ ಮಗನ ತೆಗಿತೀನಿ ಕ್ವಾಡ್ಲಿ ಕಾವು ಮಗನ. ಏನು ಗಂಡು ಬಿದ್ರಲ್ಲ ಇವನವನು ನನ್ನ ಮಗಳಿಗೆ.
ಹೋಗ್ಲಿ ಬಿಡಪ್ಪ, ಪಾಪ ಪಾಪ
ಆ ಪಾಪ ಪಾಪ ಎಲ್ಲಾಕಿದಾರೆ ನಿನ್ನವನ ಪಾಪ ಬಿಡುವ ಅಲ್ಲ, ಪಾಪ ಹೇಳಿ ಅವ್ರಿಗೆ ಬಿಡ್ಬೇಕು, ನೀನು ಹೊಡಿಬೇಕು.
ನೋಡ್ ನಿನಗೆ ಹೆಂಗ್ ತಿಳಿತದ ಹಂಗ.
ನಾ ಕೊಡ್ತಾರ ನಿನ್ನ ಒಂದು ಪಾಪ ಆರ್ಸೋ ಕುಂಡ್ರಾಕ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಅಮ್ಮನ ಬಾಳಿಗೆ ನೆಮ್ಮದಿ ನೀಡೋ ಕಂದ ನೀನೇ ಆಧಾರ, ಅಮ್ಮನ ಬಾಳಿಗೆ ನೆಮ್ಮದಿ ನೀಡೋ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ. ಹಿಂಗ ಆಡ್ಸೋ ಕುಂಡ್ರಾಕತಿ ಪಾಪ.
ಹಂಗೇಳು ಮಾವ, ನಿನ್ನ ಮಗಳಿಗೆ ಯಾರ್ದರೆ ತಲಿ ಕೆಡ್ಸಳಕಿ ತಲಿ ತಲಿ.
ತಲಿ ಕಾಸ್ತ ತಲಿ ನಿಮ್ಮದು ಕೆಟ್ಟೈತೆ ನೋಡು. ಇರ್ಲಿ ನಡಿ, ಮೊದಲ ಮನೆಗೆ ನಡಿ, ಸಾಕೇನ ದಳಿ ದೋಸೆ ಶಾಣೆ
ಓಕೆ ತಮ್ಮಲ್ಲಪ್ಪ.
ನಡಿ, ಸಾಕ್ ದೋಸೆ ನಡಿ ನಡಿ.
ನಿನ್ನ ಮಗಳ ಹಂತಕ್ಕೆ ಏನೈತಿ ಏನೈತಿ ಅಂತದೇನೈತಿ, ಜೀವ ಜಗತೈತಿ, ತಲಿ ಕೆಡಿಸೈತಿ, ಹುಳ ಹೊಗಸೈತಿ. ಮಾವ ನಿನ್ನ ಮಗಳ ಹಂತಕ್ಕೆ ಏನೈತಿ ಏನೈತಿ ಅಂತದೇನೈತಿ ಓ ಮಾವ.
ಏ ಕಾಶ್ಯ, ನನ್ನ ಮಗಳ ಹಂತಲ್ಲಿ ಪದಕೈತಿ ಪದಕೈತಿ ಬಂಗಾರ ಪದಕೈತಿ. ಹುಡುಗ ನನ್ನ ಮಗಳ ಹಂತಲ್ಲಿ ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಏ ಮಾವ,
ಬೋಲ ಬೋಲ.
ನಂದೈತಿ ಅದು ನಂದೈತಿ, ನಂದೈತಿ ಅದು ನಂದೈತಿ.
ಏ ಅಪ್ಪ, ಅದು ಕಳದೈತಿ, ಅದು ಕಳದೈತಿ, ಅದು ಕಳದೈತಿ, ಅದು ಕಳದೈತಿ.
ಏ ನೀನು ತರ್ತಿಲ್ಲ ಬೇಕಾಗ್ತದ ಕೊಡದೆ.
ಏನಂದ್ರೆ ಕೊನೆಯವರೆಗೂ ಜೊತೆಯಾಗಿರ್ತೀನಂತ ಸಪ್ತಪದಿ ತುಳಿದು ಮಾತು ಕೊಟ್ಟು ನಡುದಾರಿಯಲ್ಲೇ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗ್ಬಿಟ್ರು. ನೀವಿಲ್ಲದೆ ನನ್ನ ಬಾಳು ಅಮಾವಾಸ್ಯೆಯ ಕತ್ತಲಾಗಿದ್ರಿ. ನಾನು ನಿಮ್ಮ ಹತ್ರ ಬಂದು ಬಿಡ್ತೀನಿ.
ನಿಲ್ಲು ಗಂಗಾ.
ಅಯ್ಯೋ, ಬಂದ್ಬಿಟ್ರ?
ಹೌದು ಗಂಗಾ, ಬಂದೆ. ಏನು ಹೇಳ್ತಾ ಇದ್ದೀಯ ನೀನು? ನೀನು ನನ್ನ ಬಳಿ ಬಂದರೆ ನನ್ನ ಗೋಪಿ ತಬ್ಬಲಿಯಾಗಿ ಬಿಡ್ತಾನೆ ಗಂಗಾ, ತಬ್ಬಲಿಯಾಗಿ ಬಿಡ್ತಾನೆ. ಅವನನ್ನು ಏನು ಅರಿಯದ ಸುಗೂಸು. ಸಮಾಧಾನ ಮಾಡಿಕೋ ಗಂಗಾ, ಕಣ್ಣೀರು ಹಾಕಬೇಡ, ನನ್ನನ್ನು ಕ್ಷಮಿಸಿ ಬಿಡು.
ಏನಂದ್ರೆ ನೀವು ಹೋದ ಮೇಲೆ ನನಗುಳಿದಿರೋದು ಈ ಕಣ್ಣೀರು ಮಾತ್ರ. ನಾನೇನು ಸಮಾಧಾನ ಮಾಡಿಕೊಳ್ಳುತ್ತೇನೆ, ಆದರೆ ಅಣ್ಣನೆಂದು ಅಂಗಲಾಚಿ ಬರುವ ನನ್ನ ಗೋಪಿಗೆ ಹೇಗೆ ಸಮಾಧಾನ ಮಾಡಲ್ರಿ, ಹೇಗೆ ಸಮಾಧಾನ?
ಗಂಗಾ ಕೇಳಿದ್ದೆ.
ಎಲ್ಲಿ ಹೋಗಿಲ್ಲ. ಈ ಮನೆಯ ಪ್ರತಿಯೊಂದು ವಸ್ತುವಿನಲ್ಲಿದ್ದಾರೆ ಎಂದು ಹೇಳು ಗಂಗಾ. ಚೆನ್ನಾಗಿ ಓದಿ ಉದ್ಯೋಗ ಪಡೆ ಎಂದು ಹೇಳು.
ಆಯ್ತು ರೀ, ನೀವ್ ಹೇಳಂತೆ ನಡ್ಕೋತೀನಿ. ಆದ್ರೆ ಒಂದು ಮಾತು, ನನಗಿಲ್ಲಿ ಇರಬಾರದೆಂದನಿಸಿದಾಗ ನನ್ನನ್ನು ನಿಮ್ಮ ಹತ್ರ ಕರ್ಕೊಂಡ್ ಬಿಡ್ರಿ, ಬಂದ್ಬಿಡ್ತೀನಿ.
ಸರಿ ಗಂಗಾ, ಹಾಗೇ ಮಾಡ್ತೀನಿ. ಮೊದಲು ಗೋಪಿಗೆ ಸಮಾಧಾನ ಮಾಡಿ ಅವನಿಗೊಂದು ಮದುವೆ ಮಾಡು. ನಾನಿನ್ನು ಬರ್ತೀನಿ ಬರ್ತೀನಿ.
ರೀ ರೀ ನಿಲ್ರಿ. ಅಯ್ಯೋ, ಯಾಕೆ ಅಂತ ಕೇಳುವ ಮೊದಲೇ ಕಲ್ಮರಿಯಾಗಿ ಬಿಟ್ರ. ಗೋಪಿ ಬಂದು ಅಲ್ಲ ಎಲ್ಲಿ ಅಂದ್ರೆ ನಾನು ಯಾರೆಲ್ಲ ತೋರಿಸ್ಬೇಕು? ಅಯ್ಯೋ ದೇವರೇ, ಯಾಕಪ್ಪ ನನಗೆ ಶಿಕ್ಷೆ?
ನಾನಿಂದು ಸರ್ಕಾರಿ ನೌಕರಿ ಪಡೆದು ಅಣ್ಣ ಅಂದು ಹೇಳಿದಂತೆ ಚಿನ್ನದ ತಾಳಿ ತಂದಿದ್ದೇನಮ್ಮ. ನಿನಗೆ ತಿನ್ನಲು ಸಿಹಿ ತಂದಿದ್ದೇನಮ್ಮ, ತೆಗೆದುಕೊಳ್ಳಮ್ಮ.
ಗೋಪಿ, ನಿಮ್ಮನ್ನ ದೂರವಾದ ಮೇಲೆ ಈ ಕೊರಳಿಗೂ ಆ ತಾಳಿಗೂ ಸಂಬಂಧನೇ ದೂರ. ಕ್ರೂರ ವಿಧಿಯ ಕೈಗೆ ಸಿಕ್ಕು ಬಿಟ್ಟು ನಿಮ್ಮನ್ನ ನಮ್ಮಿಂದ ದೂರಾಗಿ ಬಿಟ್ಟರಪ್ಪ, ದೂರಾಗಿ.
ಅತ್ತಿಗೆಮ್ಮ, ಅಯ್ಯೋ, ಹುಟ್ಟಿದಂತ ನನ್ನ ಅಣ್ಣನನ್ನು ಕಳೆದುಕೊಂಡ ಅನಾಥನಾಗಿ ಬಿಟ್ಟೆನಮ್ಮ, ನಾನು ಅನಾಥನಾಗಿ ಬಿಟ್ಟೆಮ್ಮ. ಹುಟ್ಟುವಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಪ್ರೀತಿಯಿಂದ ಬೆಳೆಸಿದ ಅಣ್ಣನನ್ನು ಕಳೆದುಕೊಂಡ ಮೇಲೆ ನಾನು ಯಾಕೆ ಬದುಕಿರಲ್ಲಮ್ಮ, ನಾನು ಯಾಕೆ ಬದುಕಿರಲ್ಲ ಅತ್ತಿಗಮ್ಮ, ನಾನು ಯಾಕೆ?
ಗೋಪಿ ಗೋಪಿ, ಅಯ್ಯೋ ನನ್ನ ಕಂದ, ಯಾಕಪ್ಪ ಕಣ್ಣೀರು ಹಾಕ್ತೀಯಾ? ನಿನ್ನ ಸ್ಥಿತಿ ನೋಡೋ ಶಕ್ತಿ ನನ್ನಲ್ಲಿಲ್ಲಪ್ಪ. ನಾವೊಂದು ಬಗೆದರೆ ಆ ದೈವ ಮತ್ತೊಂದು ಬಗೆಯುತ್ತೆ. ನಮ್ಮ ಹಣೆ ಬರದಲ್ಲಿ ಇಷ್ಟೇ ಬರೆದಿದ್ದರೆ ಯಾರಿಂದ ತಪ್ಪಕ್ಕಾಗಲ್ಲ. ಅಳಬೇಡಪ್ಪ, ನಿನ್ನ ತಾಯಿ ನಾನಿದ್ದೇನೆ, ಕಣ್ಣೀರು ಹಾಕಬೇಡಪ್ಪ.
ಅತ್ತಿಗಮ್ಮ, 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 ಹೇಗೆ ಸಮಾಧಾನ ಮಾಡಿಕೊಳ್ಳಲಮ್ಮ, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ಚಿನ್ನದಂತ ಅಣ್ಣನನ್ನು ಕಳೆದುಕೊಂಡ ನನ್ನ ಬಾಳು ಕಣ್ಣು ಕಳೆದುಕೊಂಡಂತಾಗಿದೆಯಮ್ಮ, ಕಣ್ಣು ಕಳೆದುಕೊಂಡಂತಾಗಿದೆ. ಅತ್ತಿಗಮ್ಮ, ನನ್ನಿಂದಲೇ ನಾನೇ ನಿಮ್ಮ ಬಾಳಿಗೆ ವಿಷಯದ ಮುಲ್ಲಾಗಿ ಬಿಟ್ಟೇನಮ್ಮ, ವಿಷಯದ ಮುಳ್ಳು.
ಏನ್ ಹೇಳ್ತಾ ಇದೀಯಪ್ಪ?
ಹೌದು ಅತ್ತಿಯಮ್ಮ, ಆ ದಿನ ನೀವು ಈ ತಪ್ಪಲಿ ವಿದ್ಯಾಭ್ಯಾಸ ಕಲಿತು ದೊಡ್ಡವನಾಗಲೆಂದು ನೀವು ಬಂಜೆಯಾಗಿ ಉಳಿದಿರಮ್ಮ. ಅಷ್ಟೇ ಅಲ್ಲ, ವಿದ್ಯಾಭ್ಯಾಸ ಕಲಿತು ನೌಕರಿ ಪಡೆಯಲೆಂದು ನನ್ನ ಅಣ್ಣ ಕಟ್ಟಿದ ತಾಳಿಯನ್ನು ಕಿತ್ತಿಕೊಂಡು ನೀವು ವಿಧವೆ. ಯಪ್ಪ, ನಾನಿನ್ನು ಬದುಕಲ್ಲಪ್ಪ, ಬದುಕಲ್ಲ.
ಗೋಪಿ, ನೀನು ಸತ್ಯ ಸಮಸ್ಯೆ ಬಗೆಹರಿಸ್ತೇನಪ್ಪ. ನಿಮ್ಮಣ್ಣನನ್ನ ಕಳೆದುಕೊಂಡೇ ನಾನು ಅರ್ಧ ಸತ್ತೋಗಿದ್ದೆ. ಇನ್ನು ನೀನು ಸತ್ರೆ ನಾನು ಖಂಡಿತ ಬದುಕಿರಲ್ಲಪ್ಪ, ಖಂಡಿತ ಬದುಕಿರಲ್ಲ. ಸಮಾಧಾನ ಮಾಡ್ಕೋ ಗೋಪಿ, ಸಮಾಧಾನ ಮಾಡ್ಕೋ.
ಸಮಾಧಾನ
ನಾನು ಪಡೆದುಕೊಂಡು ಬಂದಿರೋದೇ ಇಷ್ಟೇ ಕಣಪ್ಪ, ನಾನು ಪಡೆದುಕೊಂಡು ಬಂದ.
ಅತ್ಯಮ್ಮ, ಅಣ್ಣ ಸತ್ತ ಸುದ್ದಿ ನನಗೇಕೆ ಹೇಳಿ ಕಳಿಸಲಿಲ್ಲಮ್ಮ? ನಾನು ಅಂತ ತಪ್ಪು ಏನ್ ಮಾಡ್ತೀಯಮ್ಮ? ನಾನು ಅಂತ ತಪ್ಪು ಏನ್ ಮಾಡ್ತೆ?
ನನ್ನನ್ನು ಕ್ಷಮಿಸು ಗೋಪಿ. ಅಣ್ಣನೇ ಜೀವವೆಂದು ತಿಳಿದ ನಿನಗೆ ಅವರ ಸತ್ತ ಸುದ್ದಿಯನ್ನು ತಿಳಿಸಿದರೆ ಎಲ್ಲಿ ನಿನ್ನೆದೆ ಒಡೆದು ಹೋಗುತ್ತದೆ ಎಂದು ಹೆದರಿ ಮುಚ್ಚಿ. ಅದರಂತೆ ನೀನು ಓದುವುದನ್ನು ಬಿಟ್ಟು ಬರುವೆ ಎಂದು ಹೆದರಿ ತಿಳಿಸಬೇಡೆಂದು ನಿಮ್ಮಣ್ಣ ನನ್ನಿಂದ ಮಾತು ತೆಗೆದುಕೊಂಡನು.
ಅಯ್ಯೋ ಅಣ್ಣ ಅಣ್ಣ ಅಣ್ಣ, ನಿನ್ನ ತಮ್ಮನ ಬಾಳು ಬೆಳಗುವುದಕ್ಕಿಂತ ಮುಂಚೆನೇ ಹೊರಟು ಹೋದೆ ನನ್ನ. ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನ್ನಲ್ಲಿಲ್ಲ.
ಶಾಂತನಾಗು ಗೋಪಿ, ಶಾಂತನಾಗು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನಪ್ಪ, ಚಿಂತಿಸಿ ಫಲವೇನು?
ಅತ್ಯಮ್ಮ, ಶಾಂತಿ ಶಾಂತಿ ಶಾಂತಿ, ನಿನ್ನೆಲ್ಲಿಯ ಶಾಂತಿ ಅತ್ತಿಗೆಮ್ಮ? ನನ್ನ ಅಣ್ಣನನ್ನು ನಡು ಬೀದಿಯಲ್ಲಿ ಕಡಿದ ಪಾಪಿ ಯಾರು ಹೇಳು ಅತ್ತಿಗೆ? ಅವನ ರುಂಡವನ್ನು ಚೆಂಡಾಡಿ ನಿನ್ನ ಪಾದಕ್ಕೆ ಅರ್ಪಿಸದಿದ್ದರೆ ನನ್ನ ಹೆಸರು ಗೋಪೇದಿ ಅಲ್ಲ ಅತ್ತಿಗೆಮ್ಮ, ಗೋಪೇದಿ ಅಲ್ಲ. ಅವನ ತೋಳುಗಳನ್ನು ಕತ್ತರಿಸಿ ನನ್ನಣ್ಣನ ಸಮಾಧಿಗೆ ಅರ್ಪಿಸಿದಾಗಲೇ ನನಗೆ ಶಾಂತಿ ಸಮಾಧಾನ. ಹೇಳು ಅತ್ತಿಗೆಮ್ಮ, ಹೇಳು.
ಬೇಡ ಗೋಪಿ, ಬೇಡ ಗೋಪಿ, ಬೇಡ. ಬೇಡವೆಂದರೂ ಹಠ ಮಾಡಿ ನಿಮ್ಮನ್ನ ನಮ್ಮಿಂದ ದೂರಾಗಿ ಬಿಟ್ಟನು. ಇನ್ನು ನಿನಗೂ ಹೆಚ್ಚು ಕಡಿಮೆ ಏನಾದರೆ ನಾನು ಬದುಕೋ ಶಕ್ತಿ ನನ್ನಲ್ಲಿಲ್ಲ. ನಿಮ್ಮಣ್ಣನಿಗೆ ಕೊಟ್ಟ ಮಾತು ಮಣ್ಣು ಪಾಲಾಗುತ್ತದೆ ಅಪ್ಪ, ಮಣ್ಣು ಪಾಲಾಗುತ್ತದೆ.
ನೀನ್ ಏನ್ ಹೇಳ್ತಾ ಇರುವಿಯಮ್ಮ ಅತ್ತಿಯಮ್ಮ? ನನ್ನ ಅಣ್ಣನನ್ನು ಹೊಡೆದ ಪಾಪಿಯನ್ನು ಊರಲ್ಲಿ ಬದುಕಲು ಬಿಟ್ಟು ನಾವು ಹೇಳಿ ಅಂತ ಮನೆಯಲ್ಲಿ ಕೂಡ್ಬೇಕೇನಮ್ಮ?
ಹಾಗಲ್ಲ ಗೋಪಿ, ಆ ಪಾಪಿಗೆ ತಕ್ಕ ಪಾಠ ಕಲಿಸಲು ಆ ದೇವರಿದ್ದಾನಪ್ಪ.
ದೇವರು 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 ಎಲ್ಲಿದ್ದಾನಮ್ಮ ನಿನ್ನ ಹಾಳು ದೇವರು?
ಒಂದು ವೇಳೆ ದೇವರೇ ಇದ್ದದ್ದೇ ಆದರೆ ನೀನೇಕೆ ವಿಧವೆ ಆಗುತ್ತಿದ್ದೆ, ನಾನೇಕೆ ತಪ್ಪಲೇ ಆಗುತ್ತಿದ್ದೆ? ಒಂದು ವೇಳೆ ಆ ದೇವರೇ ಇದ್ದದ್ದೇ ಆದರೆ ಅದು ನಿಮ್ಮಂತವರಿಗೆಲ್ಲಮ್ಮ, ನಿಮ್ಮಂತವರಿಗೆಲ್ಲ. ಹೇಳ, ಅವನಾರು ಹೇಳಮ್ಮ. ಒಂದು ವೇಳೆ ನೀನು ಹೇಳದಿದ್ದರೆ ನನ್ನ ಆಣೆ ಆಗಿದೆ ನಿನಗೆ. ಹೇಳು ಅತ್ತಿಗಮ್ಮ.
ಹೇಳ್ತೀನಪ್ಪ, ಅವತ್ತು ನನ್ನ ಮಾನಭಂಗ ಮಾಡಲು ಬಂದ ಕುಲದ್ರೋಹಿ ಪಟೇಲ.
ಕೊನೆಗೂ ನಿನ್ನ ಸೇಡನ್ನು ತೀರಿಸಿಕೊಂಡೆಯ ಮಗನೇ. ಆವತ್ತು ನನ್ನ ಅತ್ತಿಗೆ ಹೇಳಿದ ಒಂದೇ ಒಂದು ಮಾತು, ಭಿಕ್ಷೆ ಭಿಕ್ಷೆ ನಿಂತೆ ನಿನಗೆ. ತಪ್ಪಾಡ್ಬಿಟ್ಟೆ, ತಪ್ಪಾಡ್ಬಿಟ್ಟೆ, ತಪ್ಪಾಡ್ಬಿಟ್ಟೆ. ನೀನು ಇವತ್ತು ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿದರು ಸರಿ, ನಿನ್ನನ್ನು ಹೊರಗೆಳೆದು ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನನ್ನ ಅಣ್ಣನ ಸಮಾಧಿಗೆ ಅರ್ಪಿಸದಿದ್ದರೆ ಅಣ್ಣ, ನಾನು ನಿನ್ನ ತಮ್ಮ ಗೋಪಿನೇ ಅಲ್ಲಣ್ಣ, ನಾನು ನಿನ್ನ ತಮ್ಮ ಗೋಪಿನಲ್ಲ. ಅತ್ತಿಗಮ್ಮ, ನನಗೆ ಆಶೀರ್ವಾದ ಮಾಡಮ್ಮ, ಆಶೀರ್ವಾದ ಮಾಡ.
ಗೋಪಿ, ಇಂದು ನಿನಗೆ ಸರ್ಕಾರಿ ನೌಕರಿ ಸಿಕ್ಕು ಬಿಡ್ತು. ಇಂಥ ಸಮಯದಲ್ಲಿ ನಿಮ್ಮನ್ನ ಇದ್ದಿದ್ರೆ ಎಷ್ಟು ಸಂತೋಷ ಪಡುತ್ತಿದ್ರೋ ಏನೋ. ಹಾ ಗೋಪಿ, ನೀನೊಂದು ಮದುವೆ ಆಗಿ ಬಿಡಪ್ಪ.
ಅತ್ತಿಗಮ್ಮ, ಅತ್ತಿಗಮ್ಮ, ಅಣ್ಣ ತೀರಿಕೊಂಡು ಇನ್ನು ಒಂದು ತಿಂಗಳು ಕೂಡ ಆಗತ್ತಿಲ್ಲ. ಅಂಥದರಲ್ಲಿ ನಾನು ಇನ್ನೊಂದು ಮದುವೆಯಾಗಲೆ? ಬೇಡ ಅತ್ತಿಗಮ್ಮ, ಬೇಡ. ಇದು ನನ್ನಿಂದ ಸಾಧ್ಯವಿಲ್ಲಮ್ಮ, ಇದು ನನ್ನಿಂದ ಸಾಧ್ಯವಿಲ್ಲ.
ಹಾಗಲ್ಲ ಗೋಪಿ, ಇಷ್ಟು ದಿನ ಈ ಮನೆಯಲ್ಲಿ ನಾನು, ನೀನು, ನಿಮ್ಮ ಅಣ್ಣ ಇರ್ತಿದ್ವಿ. ಆದ್ರೆ ಈಗ ನನ್ನ ನಿನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಸಮಯ ಸಂದರ್ಭ ತಿಳಿಯದೆ ಏನಾದರೊಂದು ಕಟ್ಟು ಕತೆ ಕಟ್ಟಿ ಬಿಡುತ್ತದೆಯಪ್ಪ ಈ ಹಾಳು ಸಮಾಜ.
ಅತ್ತಿಗೆ, ಏನ್ ಹೇಳ್ತಾ ಇರುವ, ಏನ್ ಹೇಳ್ತಾ ಇರುವೆ ಅಮ್ಮ, ಏನ್ ಹೇಳ್ತಾ ಇರುವೆ? ಅತ್ತಿಗಮ್ಮ, ಈ ಮಾತನ್ನು ಸ್ವತಃ ನಿಮ್ಮ ಮನಸಾರೆ ಹೇಳ್ತಾ ಇದೆಯೇನಮ್ಮ?
ಹೌದಪ್ಪ, ನಾನೇ ಹೇಳ್ತಾ ಇರೋದು. ಹಾರಾಡುವ ಹಕ್ಕಿಗೆ ಹಾದರದ ಪಟ್ಟ ಕಟ್ಟುವ, ಅಣ್ಣ ತಂಗಿಯರನ್ನೇ ಅನುಮಾನದಿಂದ ನೋಡುವ ಈ ಹಾಳು ಸಮಾಜ ದೃಷ್ಟಿಯಲ್ಲಿ ನಾವ್ಯಾವ ಲೆಕ್ಕ? ಈ ಸಮಾಜದ ದವಡೆಗೆ ಸಿಗುವ ಮುನ್ನವೇ ನಿನ್ನೊಂದು ಮದುವೆ ಆಗಿ ಬಿಡಪ್ಪ.
ಅತ್ತಿಗಮ್ಮ, ಯಾಕಮ್ಮ ಈ ಸಮಾಜದ ಬಗ್ಗೆ ಮಾತಾಡ್ತೀಯಮ್ಮ ನೀನು? ಅತ್ತಿಗಮ್ಮ, ಅತ್ತಿಗಮ್ಮ, ಇದೊಂದು ಕರುಣೆ ಇಲ್ಲದ ಕಟುಕ ಸಮಾಜ, ಕಣ್ಣಿಲ್ಲದ ಪುಣ್ಯ ಸಮಾಜ. ಅತ್ತಿಗಮ್ಮ, ಏನಮ್ಮ ಅತ್ತಿಗಮ್ಮ, ನಾನಿಬ್ರು ನಾನು ಬರ್ತೀನಮ್ಮ.
ಆಯ್ತು ಸರಿ ಗೋಪಿ, ನಿಮ್ಮ ಅಣ್ಣನ ಆಸೆಯಂತೆ ನೀನು ಮದುವೆ ಬಗ್ಗೆ ವಿಚಾರ ಮಾಡಪ್ಪ.
ಆಯ್ತಮ್ಮ ಅತ್ತಿಗಮ್ಮ, ನಾನಿನ್ನು ಮದುವೆ ಆಗಲು ಸಿದ್ಧ. ಆದರೆ ಈ ಮನೆಗೆ ತಕ್ಕ ಹೆಣ್ಣನ್ನು ತರುವ ಭಾರ ನನ್ನನ್ನೇ ಕೂಡಿದೆಯಮ್ಮ.
ಆಯ್ತಪ್ಪ, ನಾನೇ ಹುಡುಕ್ತೀನಿ. ನೀನು ಹೋಗಿ ಸ್ನಾನ ಮಾಡಿ ನಿಮ್ಮ ಅಣ್ಣನ ಫೋಟೋ ಪೂಜೆ ಮಾಡು, ನಾನು ಹೋಗಿ ಅಡುಗೆ ಮಾಡುತ್ತೇನೆ.
ಆಯ್ತು ಅತ್ತಿಗಮ್ಮ, ನಡೆಯಮ್ಮ ಅವಳಿಗೂ.